ನಮಸ್ಕಾರ ಎಲ್ರಿಗೂ. ನಾನಿವತ್ತು ದೆಹಲಿಯ ರಾಷ್ಟ್ರಪತಿ ಭವನದ ಹತ್ರ ಹೋಗ್ತಾ ಇದ್ದೀನಿ. ಭಾರತದ ಸರ್ವೋಚ್ಚ ನಾಯಕರಾದಂತಹ, ಭಾರತದ ಪ್ರಥಮ ಪ್ರಜೆಗಳಾದಂತಹ, ಭಾರತದ ಸೇನಾಪಡೆಯ ಮುಖ್ಯಸ್ಥರಾದಂತಹ ರಾಷ್ಟ್ರಪತಿಗಳ ನಿವಾಸವೇ ಈ ರಾಷ್ಟ್ರಪತಿ ಭವನ. ಇಷ್ಟಕ್ಕೂ ಈ ರಾಷ್ಟ್ರಪತಿಗಳ ಭವನ ಏನಿದೆ, ಈ ಕಟ್ಟಡವನ್ನು ನಿರ್ಮಿಸುವುದರ ಹಿಂದೆ ಒಂದು ಕಥೆ ಇದೆ. ಅದೇನೆಂದರೆ, ಬ್ರಿಟಿಷರು ಭಾರತವನ್ನು ಆಳ್ತಿದ್ದಂಥ ಸಂದರ್ಭದಲ್ಲಿ ಕಲ್ಕತ್ತಾ ಅವರ ರಾಜಧಾನಿಯಾಗಿತ್ತು. ಅಂಥ ಸಂದರ್ಭದಲ್ಲಿ ಅವರು ಕಲ್ಕತ್ತಾದಿಂದ ತಮ್ಮ ರಾಜಧಾನಿಯನ್ನು ದೆಹಲಿಗೆ ಸ್ಥಳಾಂತರ ಮಾಡಬೇಕು ಅನ್ನುವಂಥ ಒಂದು ಆಲೋಚನೆ ಬರುತ್ತೆ ಅವರಿಗೆ. ಆಗ ಅವರು ಗವರ್ನರ್ ಜನರಲ್ ಉಳ್ಕೊಳ್ಳೋದಕ್ಕೆ ಒಂದು ಸೂಕ್ತವಾದಂತಹ ಸುಂದರವಾದಂಥ ಒಂದು ನಿವಾಸವನ್ನು ಇಲ್ಲಿ ನಿರ್ಮಿಸಬೇಕು ಅಂತ ಆಲೋಚನೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಏನಿವತ್ತು ರಾಷ್ಟ್ರಪತಿ ಭವನ ಇದೆ, ಇದೇ ಆಗಿನ ಗವರ್ನರ್ ಜನರಲ್ ಉಳ್ಕೊಳ್ತಿದ್ದಂಥ ನಿವಾಸ ಆಗಿತ್ತು. ಅದಕ್ಕೂ ಮುಂಚೆ ಇಲ್ಲಿ ರೈಸೀನಾ ಬೆಟ್ಟ ಅಂತ ಈ ಜಾಗಕ್ಕೆ ಕರೀತಾ ಇದ್ರು. ಇಲ್ಲಿ ಸುಮಾರು 300 ಕುಟುಂಬಗಳು ಇದ್ವಂತೆ. ಆ 300 ಕುಟುಂಬಗಳನ್ನು ಬೇರೆಡೆಗೆ ಸ್ಥಳಾಂತರ ಮಾಡಿ ಅವರಿಗೆ ಬೇರೆ ಪರ್ಯಾಯ ವ್ಯವಸ್ಥೆಯನ್ನು ರೂಪಿಸಿಕೊಟ್ಟು ಗವರ್ನರ್ ಜನರಲ್ ಉಳ್ಕೊಳ್ಳೋದಕ್ಕೆ ಇಲ್ಲಿ ಒಂದು ನಿವಾಸವನ್ನು ನಿರ್ಮಾಣ ಮಾಡಿದ್ದು ಇವತ್ತಿನ ಸಂದರ್ಭದಲ್ಲಿ ನಾವು ನೆನಪು ಮಾಡ್ಕೊಳ್ಬೋದು. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಆ ಗವರ್ನರ್ ಜನರಲ್ ಉಳ್ಕೊಳ್ತಿದ್ದಂಥ ನಿವಾಸದಲ್ಲೇ ನಮ್ಮ ರಾಷ್ಟ್ರಪತಿಗಳು ಉಳ್ಕೊಳ್ತಿರೋದು. ಇಲ್ಲಿರುವಂಥ ಸೌತ್ ಬ್ಲಾಕ್ ಕಟ್ಟಡದಲ್ಲಿ ಪ್ರಧಾನಮಂತ್ರಿಗಳ ಕಚೇರಿ, ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಮತ್ತು ರಕ್ಷಣಾ ಸಚಿವಾಲಯವೂ ಇದ್ದಾವೆ. ಇನ್ನು ನಾರ್ತ್ ಬ್ಲಾಕ್ನಲ್ಲಿ ಹಣಕಾಸು ಸಚಿವಾಲಯ ಮತ್ತು ಗೃಹ ಸಚಿವಾಲಯದ ಕಚೇರಿಗಳು ಇದ್ದಾವೆ. Thank you.